ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಇವತ್ತು ನಾವು ಕಾವೇರಿ ನಿಸರ್ಗಧಾಮ ಕುಶಾಲನಗರ ಇರುವಂತಹ ಪ್ಲೇಸ್ಗೆ ಬಂದಿದ್ದೀವಿ. ನಾವು ಸಾಯಂಕಾಲ ಬಂದಿರೋದು, ನಾಲ್ಕೂವರೆ ಆಗಿತ್ತು ಫ್ರೆಂಡ್ಸ್. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬೇರೆ ಶುರುವಾಗ್ಬಿಟ್ಟಿತ್ತು. ಮತ್ತು ಏನು ಮಾಡೋದು, ಮಳೆಯಲ್ಲಿ ಮತ್ತೆ ಅಷ್ಟು ದೂರ ಜರ್ನಿ ಮಾಡ್ಕೊಬಂದು ವಾಪಸ್ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ನಾವು ಒಂದು ಛತ್ರಿ ಮತ್ತು ಹಾಗೆ ರೈನ್ ಕೋಟ್ ತಗೊಳ್ತಾ ಇದ್ದೀವಿ. ಫಸ್ಟೇ ಸಿಕ್ಕಾಪಟ್ಟೆ ಮಳೆಯಂತೂ ಬರ್ತಾ ಇದೆ. ಅದು ಸಾಯಂಕಾಲ ಆಗಿಬಿಟ್ಟಿದೆ ನಾವು ಬಂದಿದ್ದು ಕೂಡ. ಅದಕ್ಕೋಸ್ಕರ ಇನ್ನು ವಾಪಸ್ಸು ಹೋಗೋದು ಬೇಡ, ನೋಡ್ಕೊಂಡೇ ಹೋಗೋಣ ಅಂತ ಹೇಳಿ ನಾವು ರೈನ್.
ಫ್ರೆಂಡ್ಸ್, ಇವಾಗ ನಿಸರ್ಗಧಾಮಕ್ಕೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಬೇರೆ ಆಗ್ತಾ ಇದೆ. ಈ ಮಳೆಯಲ್ಲೂ ಕೂಡ ಬಂದಿದ್ದೀವಿ, ಆದರೂ ತುಂಬ ಚೆನ್ನಾಗಿದೆ ನೋಡಿ. ಬಹುಶಃ ಬೋಟಿಂಗ್ ಸಿಕ್ಕಾಪಟ್ಟೆ ನೀರು ಬರ್ತಾ ಇರೋದ್ರಿಂದ ಬೋಟಿಂಗ್ ಇಲ್ಲ. ಮೊದಲು ಬೋಟಿಂಗ್ ಕೂಡ ಇತ್ತು ಇಲ್ಲಿಗೆ. ಮತ್ತೆ ರೈನ್ ಕೋಟ್ ಅಂತೂ ತುಂಬ ಸೇಲ್ ಆಗಿದೆ ಬಿಡಿ, ಪಾಪ ವ್ಯಾಪಾರ ಮಾಡೋರ್ಗೆ.
ಆ ಕಡೆ ಇಲ್ಲ ಸ್ಟಾಪ್ ಹೋಗ್ಬಿಟ್ಟು.
ಫ್ರೆಂಡ್ಸ್, ನಿಸರ್ಗಧಾಮ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಈ ಮಳೆಯಲ್ಲಿ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಮೊದಲೆಲ್ಲ ಒಂದು ಎರಡು ಮೂರು ಸರಿ ಕೂಡ ಬಂದಿದ್ದೀನಿ. ಮರದಲ್ಲಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್.
ಯಾವ ನೋಡಕ್ಕೆ ಏನಿಲ್ಲ ಅನ್ಸುತ್ತೆ.
ಈಗ ಮಳೆ ಟೈಮಲ್ಲಿ ಬಂದ್ಬಿಟ್ಟಿದ್ದೀವಿ ನೋಡಿ. ಬಂದು ಈ ಮಳೆಯಲ್ಲೂ ಕೂಡ ಎಲ್ಲ ಜನ ತುಂಬ ಬಂದಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಎಲ್ಲರೂ ಕೂಡ ತುಂಬ ಫೋಟೋಗಳು ಕೂಡ ಕ್ಲಿಕ್ ಮಾಡ್ಕೋತಾ ಇದ್ದಾರೆ. ಎಷ್ಟು ಎರಡು ಎಷ್ಟು ನಾಲ್ಕೈದಿದೆ. ಪಾಪ ಮಳೆಯಲ್ಲಿ ಎಲ್ಲ ನೆನೆತಾ ಇದೆ. ಓಕೆ, ಅಲ್ಲೊಂದು ಮನೆ ಕಟ್ಟಿದ್ದಾರೆ, ಆದರೂ ಕೂಡ ಹೋಗಿಲ್ಲ, ಇಲ್ಲೇ ಇದೆ ನೋಡಿ.
ನಾನು ಟಿ ವಿಲಿ ನೋಡಿದ್ದು. ಹಾ ನೋಡಿ ಎಷ್ಟು ಉದ್ದ ಐತೆ. ಇಲ್ಲೂ ಕೂಡ ಎರಡು ಪಕ್ಷಿ ಇವೆ. ಚಳಿ ಅಲ್ಲ ಎಲ್ಲ ಒಂದು. ಇದು ಯಾವ ಇದು ಕೋಳಿ ಅನ್ಸುತ್ತೆ, ಮಾಮೂಲಿ ಕೋಳಿಗಳ ಇವು. ಹಾ ಸಿಕ್ಕಾಪಟ್ಟೆ ಈ ಮಳೆಯಲ್ಲೂ ನೆನ್ಕೊಂಡು ಕೂಡ ಪಕ್ಷಿಗಳು ನೋಡ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡಲ್ಲಿ ಈ ಥರ ಇತ್ತು ಮೊದಲಿಗೆ. ಒಂದೆರಡು ಸಾರಿ ಬಂದಾಗ ಹಿಂಗೆಲ್ಲ ಪಕ್ಷಿ ಕೂರಿಸ್ಕೊಂಡಿದ್ವಿ. ಇವತ್ತು ಮಳೆ ಇರೋದ್ರ ಕಾರಣ ಒಳಗಡೆ ಬಿಡ್ತಾರಿಲ್ಲೋ ಗೊತ್ತಿಲ್ಲ, ನೋಡಬೇಕು. ಅಲ್ಲಿ ಒಳಗಡೆನೆ ಹೋಗೋದು. ಅಯ್ಯಯ್ಯ ಅಪ್ಪ, ನಾನು ಹೊರಟೋದೆ ಎಲ್ಲ ಆರಿ ಹೊರಟೋಗಿದ್ದು. ನೋಡಿ ಎಲ್ಲ ಇಲ್ಲಿ ಬಂದು ಕೂತಿದೆ. ಇಲ್ಲ ಫ್ರೆಂಡ್ಸ್, ಇಲ್ಲಿ ಒಳಗಡೆ ಹೋಗಿ ನಿಂತ್ಕೋತಾ ಇದ್ವಿ. ಆ ಪಕ್ಷಿಗಳಿಗೆ ಕಾಳು ಕೊಡ್ತಾ ಇದ್ರು, ಅದು ಇಟ್ಕೊಂಡು ನಿಂತ್ಕೊಂಡ್ರೆ ಎಲ್ಲ ಬಂದು ನಮ್ಮ ಮೇಲೆ ಕುತ್ಕೋತಾ ಇದ್ರು. ಚೆನ್ನಾಗಿತ್ತು. ಇವತ್ತು ಮಳೆ ಆಗಿರೋ ಕಾರಣಕ್ಕೆ ಒಳಗಡೆ ಹೋಗೋಕ್ಕಾಗ್ತಿಲ್ಲ. ಫ್ರೆಂಡ್ಸ್ ಬಿಟ್ಟಿವೆ ಪಕ್ಷಿಗಳು ತಿಂತಾ ಇದೆ ನೋಡಿ. ಮಳೆಯೆಲ್ಲ ಈಗ ಊಟ ಕೊಟ್ಟು ಹೋಗಿದ್ದಾರೆ ಪಕ್ಷಿಗೆ.
ಹೇಗೆ
ಅಲ್ಲ, ನಾನು ಇದನ್ನ ತೆಗಿತಿರೋ ನಂಗೆ ಗೊತ್ತಾಗಿತ್ತು.
ಎಷ್ಟು ದಪ್ಪ ಐತೆ ನೋಡಿ.
ನಾನು ಹಿಂಗ್ ಮಾಡ್ದೆ, ಅವಾಗ ನೋಡ್ ನನ್ನ ಮಗನ ಅವಾಗ ಇದನ್ನೇ ತೆಗಿತಿರೋದು ಅಂತ ಹೋಯ್ತು. ಅಲ್ಲ,
ಕಚ್ಚರದು.
ಲೇಜಿ ಅನಿಮಲ್ ಅದೆಲ್ಲ ಹೊರಗೆ.
ಇದು ಪಕ್ಷಿ ಕೂರಿಸ್ಕೊಳ್ಳೋಣ ಅನ್ಕೊ ಬಂದಿದ್ದೀವಿ, ಆದ್ರೆ ಮಳೆಯಲ್ಲಿ ಕೂತ್ಕೋತಿರೋ ಗೊತ್ತಿಲ್ಲ. ನೋಡಿ ಅವ್ರ ಮೇಲೆ ಕೂತಿದ್ದಾರೆ.
ಅಲ್ಲ, ಇಲ್ಲಿ ಒಳಗ್ ಬರ್ಬೇಕಾ ಅಂತ ಬರ್ತಾರೆ, ಕರ್ಕೊ ಬರ್ಲಿ ಬವ್ವ.
ಇರು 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 ಇರು.
ಬವ್ವ, ಹೌದೌದು, ನೀನು ಫ್ರೀ ಹಾಕುದು.
ಪಕ್ಷಿಗಳೆಲ್ಲ ನೋಡ್ಕೊಂಡು ಮತ್ತೆ ಹೊರಡ್ತಾ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಮಳೆಯಲ್ಲಿ ಹೋಗಿದ್ರೆ ತುಂಬ ಚೆನ್ನಾಗಿರೋದು, ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತಗೊಳಕ್ಕೆ. ಮಳೆ ಆಗಿದ್ರಿಂದ ನೋಡಿ ಮೇಲೆ ಹೋಗಿ ಕೂತಿದ್ದಾರೆ ಕೆಲವರು. ಫ್ರೆಂಡ್ಸ್, ಇಲ್ಲಿ ಜಿಂಕೆಗಳು ಕೂಡ ಇವೆ. ಎಲ್ಲ ಮರದಡಿ ಸೇರ್ಕೊಬಿಟ್ಟೆ, ಮಳೆ ಎಲ್ಲ ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಬರ್ತೀವಿ. ನಿಂತ್ಕೊಂಡು ನೋಡಿದ್ರೆ ತುಂಬ ಅಂತೂ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ. ಮಳೆ ಇಲ್ಲದೋಗಿದ್ರೆ ಇಲ್ಲೆಲ್ಲ ಕೂತಿದ್ದು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತಗೊಂಡು ಹೋಗ್ಬೋದಾಗಿತ್ತು. ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಏನು ಮಾಡೋದು, ಇವತ್ತು ಮಳೆ ಆದ ಕಾರಣ ಎಲ್ಲೂ ಕೂರೋಕ್ಕಾಗ್ತಾಯಿಲ್ಲ. ಸುಮ್ಮನೆ ಹಂಗೆ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ವೀಡಿಯೋನು ಕೂಡ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಎಲ್ಲ ಟೈಟಾಗಿದ್ದೀರ ನೋಡಿ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಆದರೂ ಕೂಡ ಮಳೇಲಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಇನ್ನೂ ಕೆಲವೊಂದು ನೋಡೋಕ್ಕೆ ಆಗಿಲ್ಲ, ಯಾಕಂದ್ರೆ ಮಳೆ ಆಗಿರೋ ಕಾರಣ. ನೋಡಿ, ಇನ್ನು ಒಳಗಡೆ ಎಲ್ಲ ನೋಡಿ, ಅಲ್ಲೆಲ್ಲ ಹೋಗೋಕ್ಕೆ ಆಗಿಲ್ಲ. ಮೇಯ್ನಲ್ಲಿ ಹೋಗಿ ಹಾಗೆ ಬರ್ತಾ ಹೋಗ್ತಾ ಇದ್ದೀವಿ. ಧಾಮ ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಆ ಕಡೆ ಈ ಕಡೆ ಬಿದ್ದರು ತುಂಬಾ ಖುಷಿ ಆಗ್ತಿದೆ ನಮಗೆ. ನೋಡಿದು ಕೊಡೆ ಕೋಲಾಟ.
ನೋಡೋಕ್ಕಂತೂ. ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದೀವಿ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಸ್ವಲ್ಪ ಖಾಲಿ ಇದೆ. ತೂಗು ಎಲೆ. ಹ್ಞೂ ಹ್ಞೂ
ಫ್ರೆಂಡ್ಸ್, ಕಾವೇರಿ ನಿಸರ್ಗಧಾಮ ನೋಡಿಕೊಂಡು ಹಂಗೆ ಶಾಪಿಂಗ್ ಎಲ್ಲ ಮುಗಿಸಿ ಮಳೆಯಲ್ಲೂ ಕೂಡ ಎಂಜಾಯ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಕಾವೇರಿ ನಿಸರ್ಗಧಾಮ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.